ನಮಸ್ಕಾರ. ಜಗತ್ತಿನ ಅನೇಕರ ಪಾಲಿಗೆ ಇವತ್ತು ಹೊಸ ವರ್ಷ ಅಂತ ಆಚರಣೆ. ಅವರ ಆಚರಣೆ ಹೇಗಿರುತ್ತೆ ಅಂತಂದರೆ, ರಾತ್ರಿ ಒಂಥರ ಇರ್ತಾರೆ, ಬೆಳಗ್ಗೆ ಇವತ್ತು ಖುಷಿ ಪಡಬೇಕು ಅಂತ ಅಂದ್ಕೊಳ್ತಾರೆ. ಆದರೆ ಇಡೀ ಆಚರಣೆ ಪ್ರಾಪಂಚಿಕವಾಗಿರುವಂಥ ಸ್ವರೂಪದಲ್ಲಿರುತ್ತೆ, ಫೈನ್. ಆದರೆ ಈ ಹೊಸ ವರ್ಷದಲ್ಲಿ ನಾವು ಬರೀ ಕ್ಯಾಲೆಂಡರ್ ಮಾತ್ರ ಚೇಂಜ್ ಮಾಡಿರ್ತೀವಿ. ನಾನು ಅದ್ರ ಜೊತೆಗೆ ಯಾವುದೇ ವಿರೋಧವೂ ಇಲ್ಲ, ಅವರವ್ರ ಇಚ್ಛೆ ಅವ್ರವ್ರು ಮಾಡ್ಕೋಬೋದು. ಆದರೆ ಯಾರ್ಯಾರು ರಾಮಕೃಷ್ಣ ಪಂಥದವರು ಅಥವಾ ರಾಮಕೃಷ್ಣರನ್ನು ಭಾವಿಸ್ತಾರೋ, ರಾಮಕೃಷ್ಣರನ್ನು ಇಷ್ಟದೈವ, ರಾಮಕೃಷ್ಣರನ್ನು ಗುರು ಅಂತ ಅಂದ್ಕೊಳ್ತಾರೋ ಅವರಿಗೆಲ್ಲ ತುಂಬ ವಿಶೇಷವಾದ ದಿನ ಇವತ್ತಿನ ದಿನವನ್ನು ಅವರು ಕಲ್ಪತರು ದಿವಸವಾಗಿ ಆಚರಣೆ ಮಾಡ್ತಾರೆ. ಏನು ಕಲ್ಪತರು ದಿವಸ, ಯಾಕಿದು ಅನ್ನೋದು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಗೊತ್ತಾದರೆ ಜನವರಿ 1ಕ್ಕೆ ನಮಗೂ ಒಂದು ವಿಶೇಷವಾದ ಆಚರಣೆ ಇದೆ ಅಂತ ನಿಮ್ಗೆ ಖಂಡಿತವಾಗಿಯೂ ಅರ್ಥ ಆಗುತ್ತೆ. ರಾಮಕೃಷ್ಣರ ಲೀಲಾಂತ್ಯ ಅಂದರೆ ಅವರ ಲೀಲೆ, ಅವರನ್ನು ನಾವು ಅವತಾರ ಅಂತ ಭಾವಿಸೋದಾದರೆ ಅವತಾರದ ಕೊನೆಯ ಸಂದರ್ಭದಲ್ಲಿ ಅವರಿಗೆ ಗಂಟಲ ಕ್ಯಾನ್ಸರ್ ಬಂತು. ಗಂಟ್ಲಲ್ಲಿ ಹುಣ್ಣಾಗಿತ್ತು ಅವ್ರಿಗೆ. ಆ ಹುಣ್ಣಾಗಿದ್ದ ಗಂಟಲು ಹೇಗಿರ್ತಿತ್ತು ಅಂತಂದರೆ ಒಂದು ತುತ್ತು ಅನ್ನ ತಿನ್ನಲಿಕ್ಕೂ ಪರದಾಡ್ತಿದ್ರು. ಡಾಕ್ಟರ್ ಸರ್ಕಾರ್ ಅಂತ ಕಲ್ಕತ್ತಾದ ಅತ್ಯಂತ ಪ್ರಸಿದ್ಧ, ಇನ್ಫ್ಯಾಕ್ಟ್ ಬಂಗಾಳದ ಅತ್ಯಂತ ಪ್ರಸಿದ್ಧ ವೈದ್ಯರು ಅವರಿಗೆ ಔಷಧಿ ಕೊಡ್ತಾ ಇದ್ರು. ಆರಂಭದಲ್ಲಿ ಔಷಧಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿತ್ತು, ಗುಣವಾಗ್ಬಿಡ್ತಾರೆ ರಾಮಕೃಷ್ಣರು ಅಂದ್ಕೊಂಡ್ರೆ ಕಾಲಕ್ರಮದಲ್ಲಿ ಔಷಧಿ ಪ್ರಭಾವ ಕಡಿಮೆ ಆಗ್ತಾ ಹೋಯಿತು. ಸರ್ಕಾರಕ್ಕೂ ಭಾಳ ಭಯ ಆಯಿತು, ಏನು ಮಾಡೋದು ಮುಂದಕ್ಕೆ ಅಂತ. ಇನ್ಫ್ಯಾಕ್ಟ್ ತುಂಬ ಪ್ರಸಿದ್ಧ ವೈದ್ಯರು ಸರ್ಕಾರ ಆಗಿದ್ದರಿಂದ ಈಗ ಸರ್ಕಾರನ ಬಿಟ್ಟು ಬೇರೆ ಯಾರ ಹತ್ರ ಆದರೂ ಹೋಗಬೇಕು ಅನ್ನುವಂಥ ಪ್ರಮೇಯವೂ ಇರಲಿಲ್ಲ. ಕೊನೆಗೆ ಅವರೇ ಹೇಳಿದರು, ಇಲ್ಲಿ ತುಂಬ ಕಂಜಸ್ಟೆಡ್ ಆಗಿರುವಂಥ ಏರಿಯಾ ಇದು, ಅವ್ರು ಇರುವಂಥ ಜಾಗ, ಅದಕ್ಕೆ ಅವರನ್ನು ಸ್ವಲ್ಪ ಹೊರಗಡೆ ಎಲ್ಲಾದರೂ ವಿಶಾಲವಾಗಿರುವಂಥ ಒಂದು ತೋಟದಂತೆ ಇರುವಂಥ ಯಾವ್ದಾದ್ರು ಜಾಗಕ್ಕೆ ಕರ್ಕೊಂಡು ಹೋಗ್ಬೋದಾ ಅಂತ ಕೇಳ್ಕೊಂಡ್ರು. ಆಗ ಅವ್ರಿಗೆ ಸಿಕ್ಕಿದ್ದು ಕಾಶಿಪುರ್ ಗಾರ್ಡನ್ ಅಥವಾ ಕಾಶಿಪುರ್ ಉದ್ಯಾನವನ ಅನ್ನುವಂಥ ಏನಿದೆಯೋ ಆ ಜಾಗದಲ್ಲಿ ಒಂದು ಮನೆ ಇತ್ತು. ಎರಡಂತಸ್ತಿನ ಮನೆ ಅದು. ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು 4 ರೂಮ್ ಇತ್ತು, ಫಸ್ಟ್ ಫ್ಲೋರಲ್ಲಿ ಒಂದು 4 ರೂಮ್ ಇತ್ತು. ವಿಶಾಲವಾಗಿರುವಂಥ 2 ಕೊಳಗಳು, ಒಂದು ಈ ಮನೆ ಎದುರುಗಡೆನೆ, ಅದು ಬಿಟ್ಟು ಆ ಏರಿಯಾದ ಎಂಟ್ರೆನ್ಸಲ್ಲೇ ಒಂದು ದೊಡ್ಡ ಕೊಳ, ಒಟ್ಟು ಒಂದು 5 ಎಕರೆಗೆ ವಿಸ್ತಾರವಾಗಿರುವಂಥ ಜಾಗ. ಏನು ಅದ್ಭುತವಾಗಿರುವಂಥ ಗಾರ್ಡನ್ನು, ಹಲಸಿನ ಮರದಾದಿಯಾಗಿ ಅನೇಕ ಮರಗಳು ಅಲ್ಲಿ, ಒಟ್ಟಾರೆ ಒಳ್ಳೆ ಗಾಳಿ. ಈ ಜಾಗವನ್ನು ಎಲ್ಲರೂ ನೋಡಿದ್ರು. ರಾಮಕೃಷ್ಣರಿಗೂ ಅದು ಭಾಳ ಇಷ್ಟ ಆಯಿತು. ಆದರೆ ತಿಂಗಳಿಗೆ 80 ರೂಪಾಯಿ ಬಾಡಿಗೆ, ಅವತ್ತಿನ ದಿನದಲ್ಲಿ 80 ರೂಪಾಯಿ ಕಟ್ಟೋದು ಭಾಳ ಕಷ್ಟ ಆಗುವಂಥ ಸ್ಥಿತಿಯಲ್ಲಿತ್ತು. ಅಂಥ ಸ್ಥಳಕ್ಕೆ ರಾಮಕೃಷ್ಣರನ್ನ ಕರ್ಕೊಂಡು ಹೋಗಬೇಕು ಅಂತ ಎಲ್ಲ ಭಕ್ತರು ನಿಶ್ಚಯ ಮಾಡಿದರು. ಹಾಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಒಪ್ಕೊಂಡ್ರು. ರಾಮಕೃಷ್ಣರು ಕೂಡ ನಾನು ಬರ್ತೀನಿ ಅಂತ ಹೇಳಿದರು. ಆದರೆ ರಾಮಕೃಷ್ಣರ ಜೀವನದ ವೈಶಿಷ್ಟ್ಯ ನೋಡಿ, ರಾಮಕೃಷ್ಣರು ತಮ್ಮ ಶಿಷ್ಯರನ್ನು ಕರೆದು ಹೇಳಿದರು. ಅದರಲ್ಲಿ ಒಬ್ಬರನ್ನ ವಿಶೇಷವಾಗಿ ಬಲರಾಮ್ ಬೋಸನ್ ಕರೆದು ಹೇಳಿದರು, ನೋಡು, ನಾನು ಮೊದಲಿಂದಲೂ ಕೂಡ ಯಾರ ಹತ್ರನೂ ಬೇಡ್ಕೊಂಡು ತಿಂದವನಲ್ಲ, ನಾನು ಪುರೋಹಿತನಾಗಿದ್ದೆ ಅಥವಾ ಪೂಜಾರಿಯಾಗಿದ್ದೆ, ನನಗೆ ತಿಂಗಳಿಗೆ ಇಷ್ಟು ರೂಪಾಯಿ ಬರಬೇಕು ಅಂತಿತ್ತು, ಅಷ್ಟು ಕರೆಕ್ಟಾಗಿ ಬರ್ತಾ ಇತ್ತು, ಹಾಗೆ ಬದುಕಿದವನು. ಈಗ ನನ್ನನ್ನು ನೀವೆಲ್ಲೋ ಕರ್ಕೊಂಡು ಹೋಗಿ ಎಲ್ಲರೂ ಚಂದ ಎತ್ತಿ ನನಗೆ ಊಟ ಕೊಡಿಸುವಂಥ ಸ್ಥಿತಿ ತರಬೇಡಿ, ನನ್ನ ಊಟದ ಖರ್ಚು ವೆಚ್ಚವನ್ನು ನೀನು ಒಬ್ಬರೇ ನೋಡ್ಕೋಬೇಕು, ನೋಡ್ಕೋತೀಯಾ ಅಂತ ಬಲರಾಮ್ ಬೋಸಿಗೆ ಕೇಳಿದ್ರು. ಸ್ವತಃ ಭಗವಂತ ನನ್ನ ಖರ್ಚನ್ನು ನೀನು ನೋಡ್ಕೋಬೇಕು ಅಂತ ಕೇಳಿದಾಗ ಯಾರಿಲ್ಲ ಅಂತಾರೆ. ಬಲರಾಮ್ ಬೋಸ್ ಹೇಳಿದ, ಇದಕ್ಕಿಂತಲೂ ಆನಂದವಾಗುವಂಥ ಸಂಗತಿ ಏನಿದೆ, ಇದು ನನ್ನ ಭಾಗ್ಯ ಅಂತ ಭಾವಿಸ್ತೀನಿ ಅಂತ. ಹಾಗೆ 80 ರೂಪಾಯಿ ಕೊಡಬೇಕಿತ್ತಲ್ಲ, ಸುರೇಂದ್ರನಾಥ್ ಅವ್ರನ್ನ ಕರೆದು ಅವ್ರಿಗೆ ಹೇಳಿದ್ರು, ಇದರ ಜವಾಬ್ದಾರಿ ನೀ ತಗೋ ಅಂತೇಳಿ. ಹೀಗೆ ಅವರು ತಮ್ಮ ಭಕ್ತರ ನಡುವೆ ಇದನ್ನೆಲ್ಲ ಹಂಚಿಕೊಟ್ಟೆ ಅಲ್ಲಿಗೆ ಬರುವಂಥ ವ್ಯವಸ್ಥೆಯನ್ನು ತಾವು ಮಾಡ್ಕೊಂಡಿದ್ದು. ಯಾಕೆ ಈ ಥರದೊಂದು ವ್ಯವಸ್ಥೆ ಅವ್ರು ಮಾಡ್ಕೊಳ್ಬೇಕಾಯ್ತು ಅಂತಂದರೆ, ಪುರುಷೋತ್ತಮಾನಂಜಿ ತಮ್ಮ ಕೃತಿಯಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ. ಈ ವ್ಯಾಪಾರ ಮಾಡಲಿಕ್ಕೆ ಅಂತ ಬರ್ತಾರಲ್ಲ ಕೆಲವರು, ಬೆಳಗ್ಗೆ ಬಂದಾಗ ತುಂಬ ಕಟ್ನಿಟ್ಟಾಗಿರ್ತಾರಂತೆ. 25 ರೂಪಾಯಿ ಕೆಜಿ ಅಂದರೆ 25 ರೂಪಾಯಿ ಕೆಜಿ, 24 ರೂಪಾಯಿಗೂ ಕೊಡಲ್ಲ, 23 ರೂಪಾಯಿಗೂ ಕೊಡಲ್ಲ. ಆದರೆ ಮಧ್ಯಾಹ್ನ ದಾಟಿ ಸಂಜೆ ಆಗ್ತಾ ಹೋಗಿ ಇನ್ನೇನು ಸೂರ್ಯಾಸ್ತ ಆಗ್ತಾ ಇದೆ ಅಂತ ಅಂದಾಗ 25 ರೂಪಾಯಿ ಅಂತ ಏನು ಹಠ ಮಾಡಿ ಕೂತಿದ್ರೋ ಅದನ್ನು 5 ರೂಪಾಯಿಗೂ ಕೊಟ್ಬಿಡ್ತಾರಂತೆ, ಖಾಲಿ ಆದರೆ ಸಾಕು ಅಂತ. ರಾಮಕೃಷ್ಣರು ಈಗ ತನ್ನ ಯುಗಾಂತ್ಯ ಸಮೀಪಿಸಿದೆ, ತನ್ನ ಲೀಲೆಯ ಕೊನೆಯ ಭಾಗ ಸಮೀಪಿಸಿದೆ ಅಂತ ಗೊತ್ತಾದಾಗ ಇದ್ದಿದ್ದೆಲ್ಲವನ್ನು ಖಾಲಿ ಮಾಡ್ಕೊಳ್ಬೇಕು ಅಂತ ನಿಶ್ಚಯ ಮಾಡ್ಕೊಂಡು ರಾಮಕೃಷ್ಣರು ಹೊರಟರು ಅಂತ ಹೇಳ್ತಾರೆ. ಏನು ಅದ್ಭುತವಾಗಿದೆ ನೋಡಿ ಈ ಮಾತು. ಹಾಗೆ ಆಯಿತು ಕೂಡ. ಕಾಶಿಪುರ್ ಗಾರ್ಡನ್ ಈಗಲೂ ಕೂಡ ರಾಮಕೃಷ್ಣ ಆಶ್ರಮದವರು ಅದನ್ನು ಅದ್ಭುತವಾಗಿ ಮೇಂಟೈನ್ ಮಾಡಿದ್ದಾರೆ. ಯಾರ್ಯಾರು ಅಲ್ಲಿಗೆ ಹೋಗ್ತಾರೋ ರಾಮಕೃಷ್ಣರ ಆ ಭಾವವನ್ನು ಇವತ್ತಿಗೂ ಅಲ್ಲಿ ಫೀಲ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಜಾಗ ಅದು. ಆ ಜಾಗಕ್ಕೆ ರಾಮಕೃಷ್ಣರು ಬಂದರು. ರಾಮಕೃಷ್ಣರು ಬಂದ ನಂತರ ಒಂದಿನ ಮಹೇಂದ್ರ, ಯಾರು ಮಹೇಂದ್ರ ಗುಪ್ತ, ರಾಮಕೃಷ್ಣರ ಈ ವಚನ ವೇದ ಅಂತ ನಾವೇನು ಕರಿತೀವೋ, ರಾಮಕೃಷ್ಣರ ಮಾತುಗಳನ್ನು, ಹೇಳಿಕೆಗಳನ್ನು, ಅವ್ರು ತಮ್ಮ ಶಿಷ್ಯರೊಡನೆ ನಡೆಸಿದ ಚರ್ಚೆಗಳನ್ನು ಬರೆದಿಟ್ಕೊಂಡಿರೋ ಡೈರಿಯಲ್ಲಿ ಆ ಮಹೇಂದ್ರ ಗುಪ್ತ ಒಂದ್ಸಲ ಬಂದಾಗ ರಾಮಕೃಷ್ಣರು ಕೇಳಿದರು, ನಿನಗೇನು ಅನ್ಸತ್ತೆ, ನನಗೆ ಈ ಗಂಟಲ ಕ್ಯಾನ್ಸರ್ ಯಾಕೆ ಬಂದಿರ್ಬೋದು? ಪ್ರಶ್ನೆ ಚೆನ್ನಾಗಿದೆ. ಈ ಪ್ರಶ್ನೆನ ಬಹಳ ಜನ ನನಗೂ ಕೇಳ್ತಾರೆ, ಯಾಕೆ ಬಂದಿದ್ದಿರ್ಬೋದು ಅಂತ. ವಾಸ್ತವವಾಗಿ ಏನಂತಂದರೆ, ರಾಮಕೃಷ್ಣರು ಗಿರೀಶ್ ಘೋಷನಂತವನ, ಯಾರು ಅವನೇ ಹೇಳ್ಕೊಳ್ತಾನೆ ನಾನು ಪರಮ ಪಾಪಿಯಾಗಿದ್ದವನು ಅಂತ, ಯಾವ್ದ್ಯಾವುದು ಕೆಟ್ಟತನ ಇರಬಾರ್ದು ಅಂತ ಹೇಳ್ತಾರೋ ಅವೆಲ್ಲ ನನಗಿತ್ತು, ಆದರೆ ರಾಮಕೃಷ್ಣರು ಅವೆಲ್ಲವನ್ನೂ ಕೂಡ ನನ್ನಿಂದ ಸ್ವೀಕಾರ ಮಾಡಿಬಿಟ್ರು ಅಂತ. ಈ ಥರದ ಎಲ್ಲ ಭಕ್ತರ ಅಪಸವ್ಯಗಳನ್ನು ತಾವು ಸ್ವೀಕಾರ ಮಾಡಿ ಅದು ಅವರಿಗೆ ಗಂಟಲ ಕ್ಯಾನ್ಸರ್ ಆಯಿತು ಅಂತ ಹೀಗೊಂದು ಚರ್ಚೆನ ಮಾಡ್ತೀವಿ. ಆದರೆ ಇದೇ ಪ್ರಶ್ನೆಯನ್ನು ರಾಮಕೃಷ್ಣರು ಮಹೇಂದ್ರನ ಕೇಳಿದಾಗ ಮಹೇಂದ್ರ ಚೆನ್ನಾಗಿ ಏನು ಹೇಳ್ತಾನೆ ಅಂತಂದರೆ, ನೀವಿಷ್ಟು ದಿನ ಸಾಕಾರದ ಕಡೆಗೆ ಮನಸ್ಸು ಮಾಡಿಟ್ಕೊಂಡಿದ್ದೀರಿ, ಈಗ ನಿರಾಕಾರದ ಕಡೆಗೆ, ಪರಿಪೂರ್ಣ ನಿರಾಕಾರದ ಕಡೆಗೆ ಹೊರಳುತ್ತಾ ಇದ್ದೀರಿ. ಸಾಕಾರದ ಕಡೆಗೆ ಮನಸ್ಸು ಮಾಡಿಟ್ಕೊಂಡಾಗ ಅಹಂಕಾರವನ್ನು ಇಟ್ಕೊಂಡಿದ್ದೀರಿ. ಯಾವ ಅಹಂಕಾರವನ್ನ? ವಿದ್ಯಾ ಅಹಂಕಾರವನ್ನ. ರಾಮಕೃಷ್ಣರೇ ಹೇಳ್ತಾರೆ, ಎರಡು ಥರದ ಅಹಂಕಾರ ಇರುತ್ತೆ, ಒಂದು ವಿದ್ಯಾ ಅಹಂಕಾರ, ಮತ್ತೊಂದು ಅವಿದ್ಯಾ ಅಹಂಕಾರ. ಅವಿದ್ಯಾ ಅಹಂಕಾರ ಬಲು ಕೆಟ್ಟದ್ದು. ವಿದ್ಯಾ ಅಹಂಕಾರ ಹೇಗಿರುತ್ತೆ ಅಂತಂದ್ರೆ ಅದನ್ನು ಬೆಳೆಸ್ಕೊಂಡು ಭಗವಂತನಿಗೆ ಸಮರ್ಪಣೆ ಮಾಡಬಹುದಾಗಿರುವಂಥದ್ದು. ನೀವು ಅಂಥದ್ದೊಂದು ಅಹಂಕಾರವನ್ನು ಇಟ್ಕೊಂಡಿದ್ರಿ, ಈಗ ಆ ಅಹಂಕಾರವು ಲಯವಾಗಿ ಹೋಗ್ತಾ ಇದೆ. ಲಯವಾಗಿ ಹೋಗುವಾಗ ನಿಮಗೆ ಈ ಸಂದರ್ಭದಲ್ಲಿ ಈ ಥರದ ಗಂಟಲ ಕ್ಯಾನ್ಸರ್ ಕಾಣಿಸ್ಕೊಳ್ತಾ ಇದೆ ಅಂತ ಅವನಂದಾಗ ರಾಮಕೃಷ್ಣರು ತಮಾಷೆ ಮಾಡಿ ಹೇಳ್ತಾರೆ, ಹೌದು ಕಣೋ, ನನಗೂ ಹಾಗೆ ಅನ್ನಿಸ್ತಾ ಇದೆ. ನೋಡಿದರೆ ಎಷ್ಟು ಜನ ಭಕ್ತರು ಬರ್ತಿದ್ದಾರೆ ಈಗ, ದಕ್ಷಿಣೇಶ್ವರದಲ್ಲಿದ್ದಾಗ ಬರದೇ ಇದ್ದಷ್ಟು, ನಾನು ಶ್ಯಾಮ್ ಬಜಾರಲ್ಲಿದ್ದಾಗ ಬರದೇ ಇದ್ದಷ್ಟು ಈಗಿಲ್ಲ ಅಷ್ಟೊಂದು ಜನ ಭಕ್ತರು ಬರ್ತಿದ್ದಾರೆ. ನನಗೂ ಭಯ ಆಗ್ತಾ ಇದೆ. ಈ ಪಂಡಿತರು ಕೆಲವರು ಸಂಜೆ 5 ಗಂಟೆಗೆ ಈ ಕ್ಲಾಸು, 6 ಗಂಟೆಗೆ ಈ ಕ್ಲಾಸು ಅಂತ ಬೋರ್ಡ್ ಹಾಕೊಂಡು ಪ್ರವಚನ ಮಾಡ್ತಾರಲ್ಲ, ನಾನು ಹಾಗೆ ಮಾಡ್ಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೇನಪ್ಪ ಅಂತ ತಮಾಷೆ ಮಾಡಿ ನಗ್ತಾರೆ. ಆದರೆ ಈ ಮಹೇಂದ್ರ ಅಲ್ಲಿಗೆ ಬಿಡೋದಿಲ್ಲ. ನಾನು ಇಷ್ಟೇ ಹೇಳೋದಿಲ್ಲ ನಿಮಗೆ, ನನಗೆ ಇನ್ನೂ ಒಂದು ಕಾರಣ ಇದೆ ಅಂತ ಅನ್ಸುತ್ತೆ. ಅದು ಏನು ಅಂತಂದರೆ ಬಹಳ ಚೆನ್ನಾಗಿದೆ ಈ ಕಾರಣ ಮಾತ್ರ, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಬಹುಶಃ ರಾಮಕೃಷ್ಣರೊಂದಿಗೆ ನಿರಂತರವಾಗಿ ಇದ್ದು ಇದ್ದು ಮಹೇಂದ್ರ ಅರ್ಥ ಮಾಡಿಕೊಂಡಂಥ ಸಂಗತಿ ಅದು. ನೀವೀಗ ಶಿಷ್ಯರ ವಿಂಗಡಣೆ ಮಾಡಲಿಕ್ಕೆ ಅಂತ ಸಿದ್ಧವಾಗಿದ್ದೀರಿ ಅಂತ. ಬಹಳ ಚೆನ್ನಾಗಿದೆ ಇದು. ಶಿಷ್ಯರ ವಿಂಗಡಣೆ ಅಂದರೆ ಏನು ಗೊತ್ತಾ? ನನ್ನ ಹತ್ತಿರದವ್ರು ಯಾರು, ದೂರದವ್ರು ಯಾರು ಅಂತ ನೀವೀಗ ಡಿವೈಡ್ ಮಾಡಲಿಕ್ಕೆ ಶುರು ಮಾಡಿದ್ದೀರಾ ಮತ್ತು ಅದನ್ನ ಈಗ ತೋರಿಸ್ತಾ ಇದ್ದೀರಾ. ಇಬ್ಬರೂ ಶಿಷ್ಯರೇ, ಆದರೆ ಅಂತರಂಗದ ವಲಯದ ಶಿಷ್ಯರು ಯಾರು, ಹೊರಗಡೆ ವಲಯದ ಶಿಷ್ಯರು ಯಾರು ಅಂತ ಈಗ ಗೊತ್ತಾಗುತ್ತೆ ಅಂತ ಗೊತ್ತಾಯ್ತಾ ಅವರು ಕಾಶಿಪುರದಲ್ಲಿದ್ದಾಗ. ನಾನಿವತ್ತು ನಿಮ್ಗೆ ಅದೇ ಘಟನೆಯನ್ನು ಹೇಳಲಿಕ್ಕೆ ಹೊರಡೋದು. ರಾಮಕೃಷ್ಣರು ಹೇಗೆ ಈ ಥರದೊಂದು ಅಪರೂಪದ ಒಂದು ವ್ಯಕ್ತಿಯಾಗಿ ಅಲ್ಲಿ ನಿಲ್ತಾರೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ ಅಂತ. ರಾಮಕೃಷ್ಣರ ಏನು ಈ ಬದುಕಿದೆಯಲ್ಲ, ಅದು ಕೊನೆಯ ಹಂತದಲ್ಲಿ, ಆ ಕೊನೆಯ ಹಂತದಲ್ಲಿ ನರೇಂದ್ರ ಮತ್ತು ರಾಮಕೃಷ್ಣರ ಸಂಬಂಧ ಬಹಳ ವಿಶಿಷ್ಟವಾದ್ದಾಗಿತ್ತು. ನರೇಂದ್ರನ ಕಂಡ್ರೆ, ಅಂದರೆ ವಿವೇಕಾನಂದರನ್ನ ಕಂಡ್ರೆ ರಾಮಕೃಷ್ಣರಿಗೆ ಅತೀವವಾದ ಪ್ರೀತಿ. ಎಷ್ಟು ಪ್ರೀತಿ ಅಂತಂದ್ರೆ, ನರೇಂದ್ರನನ್ನು ಯಾರಾದರೂ ಬೈದ್ರೆ, ಗೊತ್ತಿರಲಿ ಮಿತ್ರರೇ, ಯಾರಾದರೂ ನರೇಂದ್ರನನ್ನು ಬೈದ್ರೆ ಆ ವ್ಯಕ್ತಿನ ವಾಪಸ್ ಸೇರಿಸ್ತಿರ್ಲಿಲ್ಲ ಅವರು. ಒಂದ್ಸಲ ರಾಮಕೃಷ್ಣರ ಒಬ್ಬ ಶಿಷ್ಯನೇ, ಗೃಹಿ ಶಿಷ್ಯ, ನರೇಂದ್ರನ ಕುರಿತಂತೆ ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳ್ತಾನೆ. ನರೇಂದ್ರ ಈಗ ಹಂಗಿದ್ದಾನೆ, ನರೇಂದ್ರ ಅಲ್ಲಿಗೆ ಹೋಗಿದ್ದಾನೆ, ನರೇಂದ್ರ ಇದು ರಾಮಕೃಷ್ಣ ಹೇಳ್ತಾರೆ, ಹಂಗೆ ಹೇಳ್ಬೇಡ ಕಣ ಅವನ ಬಗ್ಗೆ, ಅವನು ಈಶ್ವರ ಕೋಟಿ, ನೀನು ಅವನ ಬಗ್ಗೆ ಏನೆಲ್ಲ ಮಾತನಾಡಬೇಡ ಅಂತ. ಅಷ್ಟಾದರೂ ಅವನು ನಿಲ್ಲಿಸದೆ ಮಾತಾಡ್ತಾ ಇದ್ದಾಗ ರಾಮಕೃಷ್ಣರು ಸುಮ್ಮನೆ ಇರ್ತಾರೆ. ಅವನು ಹೋದ ತಕ್ಷಣ ಅವ್ರು ಹೇಳ್ತಾರೆ, ಸ್ವಲ್ಪ ಹಳ್ಳ ತೆಗಿ, ಅವನು ನಿಂತಿರೋ ಜಾಗದಲ್ಲಿ ಹಳ್ಳ ತೆಗೆದು ಅಲ್ಲಿ ಗೋಮೂತ್ರವನ್ನು ಹಾಕಿ ಅದನ್ನು ಪವಿತ್ರಗೊಳಿಸು, ಈಶ್ವರ ನಿಂದೆ ನಡೆದಿರುವಂಥ ಜಾಗ ಅಂತಾರೆ ನರೇಂದ್ರನ ಬಗ್ಗೆ ಮಾತಾಡಿದಾಗ. ವಿವೇಕಾನಂದರ ಬಗ್ಗೆ ಅವ್ರಿಗಿದ್ದಂಥ ಪ್ರೀತಿ ಅಂಥದ್ದು. ತಾವೇ ಸಪ್ತರ್ಷಿ ಮಂಡಲದಿಂದ ಕರ್ಕೊಂಡು ಬಂದಿದ್ದಲ್ವ ಅವನನ್ನು, ಅವನ ನಿಂದೆ ಏನು ಹೆಂಗೆ ಕೇಳಲಿಕ್ಕೆ ಸಾಧ್ಯ ಅವರು? ಅಂಥ ನರೇಂದ್ರ ಮತ್ತು ರಾಮಕೃಷ್ಣರ ಈ ಬಾಂಧವ್ಯ ಇದೆಯಲ್ಲ, ಈ ಹೊತ್ತಲ್ಲಿ ಅಗಾಧವಾಗಿ ಅದು ಆ ಕಾಶಿಪುರ್ ಗಾರ್ಡನ್ನಿಗೆ ಹೋದಾಗಲೆಲ್ಲ ಆ ಭಾವ ಜಾಗೃತವಾಗುತ್ತೆ. ನರೇಂದ್ರನಿಗೆ ಇಲ್ಲಿದ್ದಾಗ ದೊಡ್ಡ ಜವಾಬ್ದಾರಿ ಅವ್ರು ಏನು ಕೊಟ್ಟಿದ್ರು ಅಂತಂದ್ರೆ, ಯಾರ್ಯಾರು ತರುಣರು ರಾಮಕೃಷ್ಣರ ಬಳಿ ಬಂದಿದ್ರು, ಮುಂದೆ ಇವರೆಲ್ಲ ಸನ್ಯಾಸಿಗಳಾಗ್ತಾರೆ ಅಂತ ರಾಮಕೃಷ್ಣರಿಗೆ ಗೊತ್ತಿತ್ತು. ನರೇಂದ್ರನ ಕರೆದ ರಾಮಕೃಷ್ಣರು ಹೇಳಿದ್ರು, ಇವರೆಲ್ಲರ ಜವಾಬ್ದಾರಿ ನಿಂದೆ ಕಣ, ನನ್ನ ದೇಹತ್ಯಾಗ ಆದ್ಮೇಲೆ ಇವರೆಲ್ಲ ವಾಪಸ್ ಮನೆಗೆ ಹೋಗ್ಬಿಡ್ಬಾರ್ದು, ಇವ್ರು ಮನೆಗೆ ಹೋಗ್ಬಿಟ್ಟು ತಮ್ಮ ಸಂಸಾರ ನೋಡ್ಕೊಂಡಿರೋ ಥರದ ಪರಿಸ್ಥಿತಿ ಇರಬಾರ್ದು, ಇವರೆಲ್ಲರೂ ತ್ಯಾಗ ಜೀವಿಗಳಾಗಿ ಬಂದಿದ್ರು, ತ್ಯಾಗ ಜೀವಿಗಳಾಗಿ ಇರುವಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಿನ್ನದ್ದು ಅಂತ. ನರೇಂದ್ರನು ಹಾಗೆ ನೋಡ್ಕೊಳ್ತಿದ್ದ. ಹೇಗೆ ಆ ಶಿಷ್ಯರುಗಳೆಲ್ಲ ಬಾಂಧವ್ಯ ಗಟ್ಟಿಯಾಗಿತ್ತು ಅಂತಂದ್ರೆ, ನರೇಂದ್ರ ಹೇಳ್ತಿದ್ದ, ರಾಮಕೃಷ್ಣರು ಈಗ ಕಾಶಿಪುರಕ್ಕೆ ಬಂದ ನಂತರ ತುಂಬ ಜನ ಕೆಲಸಗಾರರು ಬೇಕಾಗ್ತಾರೆ. ಈ ಕೆಲಸಗಾರರನ್ನ ನಾವು ಹೊರಗಡೆ ಅಂತಂದರೆ ಬಹಳ ಕಷ್ಟ ಆಗುತ್ತೆ. ನಾವೆಲ್ಲರೂ ಯಾರು ರಾಮಕೃಷ್ಣರಿಂದ ಎಲ್ಲವನ್ನೂ ಪಡ್ಕೊಂಡಿದ್ದೀವೋ ಅವರು ರಾಮಕೃಷ್ಣರಿಗೆ ಎಲ್ಲವನ್ನೂ ಸಮರ್ಪಿಸುವಂಥ ಸಂದರ್ಭ, ಜೊತೆಯಲ್ಲಿರೋಣ ಅಂತ ಹೇಳಿದ ನಂತರ 8-10 ಶಿಷ್ಯರು 24/7 ರಾಮಕೃಷ್ಣರ ಸೇವೆಗೆ ಅಂತ ಇರ್ತಿದ್ರು. ಹೇಗೆ ಗೊತ್ತೇನು? ರಾಮಕೃಷ್ಣರ ಕಾಲಿಗೊಬ್ಬ, ಕೈಗೊಬ್ಬ, ಕ್ಲೀನ್ ಮಾಡ್ಲಿಕ್ಕೊಬ್ಬ, ಪ್ರತಿಯೊಂದಕ್ಕೂ ಒಬ್ಬೊಬ್ಬರು ತಮ್ಮನ್ನು ಜೋಡಿಸ್ಕೊಂಡು ಹಗಲು ರಾತ್ರಿ ಕೆಲಸ ಮಾಡ್ತಿದ್ರು. ಎಲ್ಲ ಕೆಲಸ ಮುಗಿದ ನಂತರ ರಾತ್ರಿ ನರೇಂದ್ರ ಒಂದಿನ ನಿದ್ದೆ ಬರದೆ ಓಡಾಡ್ತಾ ಇದ್ದ ಒಬ್ಬನೇ. ಅವನ ಜೊತೆಗೆ ಇನ್ನಿಬ್ರು ಜೊತೆಯಲ್ಲಿದ್ದಂಥವ್ರು, ಅವ್ರಿಗೂ ನಿದ್ದೆ ಬರ್ತಿರ್ಲಿಲ್ಲ. ಅವರು ಕೇಳಿದ್ರು, ಏನಾಯ್ತು ನರೇಂದ್ರ ಅಂತ. ಬಾ ಆಚೆ ತಿರುಗಾಡ್ಕೊಂಡು ಬರೋಣ ಅಂತ ಹೊರಗಡೆ ಆ ಉದ್ಯಾನವನದಲ್ಲಿ ಓಡಾಡ್ತಾ ಇದ್ದ ನರೇಂದ್ರ ಒಂದು ಮರದ ಕೆಳಗೆ ಕೂತ್ಕೊಂಡು ಆ ಕೂತ್ಕೊಂಡಿದ್ದ ಜಾಗದಲ್ಲಿ ಒಂದಷ್ಟು ಎಲೆಗಳ ರಾಶಿಯನ್ನು ಹಾಕಿದ. ಆ ರಾಶಿಗೆ ಬೆಂಕಿಯನ್ನು ಹೊತ್ತಿಸಿ ಅಲ್ಲೊಂದು ಧುನಿಯನ್ನು ಹೋಮದ ಕುಂಡದಂತೆ ಅದನ್ನು ಮಾಡಿಕೊಂಡು ಅದ್ರ ಮುಂದೆ ಕೂತ್ಕೊಂಡು ಧ್ಯಾನಕ್ಕೆ ಅಂತ ಕೂತ್ಬಿಟ್ರು. ಬೆಳಗಿನ ಜಾವ 4 ಗಂಟೆವರೆಗೂ ಧ್ಯಾನ. ಆ ಧ್ಯಾನ ಹೇಗಿತ್ತು ಅಂತಂದರೆ ಮುಂದೆ ಅವರೆಲ್ಲ ಹೇಳ್ಕೊಳ್ತಾರೆ, ಆವತ್ತು ನಮಗೆ ನಿಶ್ಚಯ ಆಯಿತು, ನಾವೆಲ್ಲ ಈ ಬದುಕಿಗೆ ಬಂದಿರೋದು ಸಂಸಾರವನ್ನು ನಡೆಸಲಿಕ್ಕಲ್ಲ, ತ್ಯಾಗವನ್ನು ಮಾಡ್ತಾ ರಾಮಕೃಷ್ಣರು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯೋದಕ್ಕೋಸ್ಕರ ಅಂತ ನಮ್ಗೆ ಅವತ್ತು ಗೊತ್ತಾಯಿತು ಅಂತ ಆಗ ಅವರೆಲ್ಲ ಹೇಳ್ತಾರೆ. ಮರುದಿನ ಬೆಳಗ್ಗೆ ಎದ್ದಾಗ ಉಳಿದ ಶಿಷ್ಯರು ಕೇಳ್ತಾರೆ, ನಮ್ಮನ್ನು ಯಾಕೆ ಎಬ್ಬಿಸ್ಲಿಲ್ಲ, ನಮಗೂ ಅಂತ ಧ್ಯಾನ ಬೇಕಿತ್ತು ಅಂತಂದಾಗ ಆಗ ನರೇಂದ್ರ ಹೇಳ್ತಾನೆ, ಅದಕ್ಕೇನು ಇವತ್ತು ಹೀಗೆ ಮಾಡಿದ್ರೆ ಆಯಿತು, ಮತ್ತೊಂದಿನ ಮತ್ತೊಂದಿನ ಎದ್ದು ಮಾಡೋಣ ಅಂತ ಅಂದರೆ ಅವರೊಳಗೆ ಆ ಧ್ಯಾನದ ಪ್ರೀತಿಯನ್ನು, ಜಪದ ಮಹಿಮೆಯನ್ನು ಅದನ್ನು ಚೆನ್ನಾಗಿ ತುಂಬಿಸೋದಕ್ಕೆ ಒಂದು ಅವಕಾಶವಾಗಿ ಸ್ವಾಮಿ ವಿವೇಕಾನಂದರು ಅದನ್ನು ಬಳಸ್ಕೊಂಡಿದ್ರು. ಒಂದ್ಸಲ ಇದೇ ತರುಣರೆಲ್ಲ ಸೇರಿಕೊಂಡು, ನಾವು ಕ್ಯಾನ್ಸರ್ ಬಗ್ಗೆ ಮಾತಾಡ್ತಿದ್ವಲ್ಲ, ಈ ಎಲ್ಲ ತರುಣರು ಸೇರ್ಕೊಂಡು ಏನು ಮಾಡಿದರು ಅಂತಂದರೆ, ಒಂದಿನ ಹೇಳಿದರು ರಾಮಕೃಷ್ಣರಿಗೆ, ಗುರುದೇವ, ನೀವು ದೇವಿಯನ್ನು ಅಷ್ಟು ಪ್ರೀತಿಯಿಂದ ಮಾತನಾಡಿಸ್ತೀರಾ, ದೇವಿಯ ಕುರಿತಂತೆ ನಿಮಗೆ ಅಷ್ಟು ಭಕ್ತಿ ಇದೆ, ನಿಮ್ಮ ಮಾತನ್ನ ಕಾಳಿ ಕೇಳ್ತಾಳೆ, ನೀವು ಯಾಕೆ ಕಾಳಿಯನ್ನು ಕ್ಯಾನ್ಸರ್ ಗುಣಪಡಿಸಿ ಅಂತ ಕೇಳ್ಕೊಳ್ಬಾರ್ದು? ರಾಮಕೃಷ್ಣರು ಹೇಳಿದ್ರು, ಸಾಧ್ಯ ಇಲ್ಲ ಕಣೋದು, ನಾನು ಹೆಂಗೋ ಕೇಳ್ಕೊಳ್ಳಿ ಕಾಳಿಯನ್ನ, ಆಕೆಯನ್ನ ಈ ದೇಹದ ಕುರಿತಂತೆ ಕೇಳ್ಕೊಳ್ಳ, ನಾನು ಅವಳನ್ನೇ ಪ್ರೀತಿ ಅವಳನ್ನೇ ಭಕ್ತಿಯಿಂದ ನೋಡುವಂಥವನು ಈ ದೇಹದ ಕುರಿತಂತೆ ಹೆಂಗೆ ಕೇಳ್ಕೊಳ್ಳಿ ಅಂದಾಗ ಈ ಹುಡುಗರೆಲ್ಲ ಬಹಳ ಹಠ ಹಿಡಿದು ನಮಗೋಸ್ಕರ ಕೇಳ್ಕೊಳ್ಳರಲ್ಲ ಅಂತ ಹೇಳಿದರು. ಆಯ್ತು, ಅವತ್ತು ಮುಗೀತು. ಸಂಜೆ ಎಲ್ಲರೂ ಓಡ್ ಬಂದರು, ಕೇಳ್ಕೊಂಡ್ರ. ಏನಂದ್ಲು ಕಾಳಿ, ಭಗವಂತ ಏನಂದ ಅಂತಂದರೆ, ರಾಮಕೃಷ್ಣರು ಹೇಳ್ತಾರೆ, ನಾಚಿಕೆ ಆಗೋಯ್ತು ಕಣ ನನಗೆ, ನಾನು ಕಾಳಿ ಹತ್ರ ಹೋಗಿ, ಅಮ್ಮ ನಂಗೆ ಊಟನೂ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಈ ಗಂಟಲು ನೋವನ್ನು ಕಡಿಮೆ ಮಾಡಬಾರ್ದಮ್ಮ ಅಂತ ಕೇಳ್ಬಿಟ್ಟೆ. ಅವಳು ಏನು ಹೇಳಿದ್ಲು ಗೊತ್ತಾ? ನಿಮ್ಮನ್ನೆಲ್ಲ ತೋರಿಸಿ ಇವರೆಲ್ಲರ ಮೂಲಕ ತಿಂತಾ ಇರೋದು ನೀನೇ ಅಲ್ವೇನೋ, ನೀನು ಪ್ರತ್ಯೇಕವಾಗಿ ಗಂಟ್ಲು ಮೂಲಕ ತಿನ್ನಬೇಕಾ ಅಂತ ಕೇಳಿದ್ಲು. ನಂಗೆ ನಾಚಿಕೆ ಆಗ್ಬಿಡ್ತು ಕಂಡ್ರ, ನಿಮ್ಮ ಮಾತು ಇನ್ಯಾವತ್ತೂ ಕೇಳಲ್ಲ ನಾನು ಅಂತ ರಾಮಕೃಷ್ಣರು ಮುಗ್ಧ ಮಗುವಿನಂತೆ ಹೇಳಿದ ಘಟನೆ ಇದೆಯಲ್ಲ, ಅದು ನಡೆದಿದ್ದು ಕೂಡ ಇದೇ ಕಾಶಿಪುರ್ ಗಾರ್ಡನ್ನಲ್ಲಿ. ಸೊ ಅದು ನರೇಂದ್ರನ ಈ ಪ್ರಭಾವದ ಕಾರಣಕ್ಕೋಸ್ಕರವೇ. ಇದೇ ಜಾಗದಲ್ಲೇ ಕಾಶಿಪುರ್ ಗಾರ್ಡನ್ ಅಂದರೆ ರಾಮಕೃಷ್ಣರು ಕಲ್ಪತರುವಾಗಿದ್ದು, ರಾಮಕೃಷ್ಣರ ದೇಹಾಂತ್ಯವಾಗಿದ್ದು ಎಲ್ಲವೂ ಕೂಡ ಅದೇ ಜಾಗವಾದ್ದರಿಂದ ಆ ಜಾಗ ಎಷ್ಟು ಮಹತ್ವದ್ದು ಅಂತ ಹೇಳೋದಾದರೆ, ರಾಮಕೃಷ್ಣರು ವಿವೇಕಾನಂದನ್ ನರೇಂದ್ರನನ್ನು ಕರೆದು ರಾಮಮಂತ್ರದ ದೀಕ್ಷೆಯನ್ನು ಕೊಟ್ಟಿದ್ದು ಇಲ್ಲೇ. ಇದೇ ನರೇಂದ್ರ ರಾಮಕೃಷ್ಣರನ್ನ ಒಂದಿನ ಕೇಳ್ಕೊಳ್ತಾನೆ, ನನಗೆ ಅತೀವವಾದ ಬಯಕೆ ಇದೆ, ಅದೊಂದು ಈಡೇರಿಸ್ಕೊಡ್ಬೇಕು ನೀವು ಅಂತ. ಏನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಏನಿಲ್ಲ, ಸಮಾಧಿ ಬೇಕು ನನಗೆ, ನಾನು ನಿರಂತರವಾಗಿ ಸಮಾಧಿಯಲ್ಲಿರಬೇಕು, ಮೂರ್ನಾಲ್ಕು ದಿನಕ್ಕೆ ಒಂದ್ಸಲ ಕೆಳಗಿಳಿಬೇಕು, ಹೊಟ್ಟೆನ ಕಾಪಾಡ್ಕೊಳ್ಳಿಕ್ಕೋಸ್ಕರ, ದೇಹವನ್ನು ಕಾಪಾಡ್ಕೊಳ್ಳಿಕ್ಕೋಸ್ಕರ ಒಂದೆರಡು ತುತ್ತು ತಿನ್ನಬೇಕು, ಮತ್ತೆ ಸಮಾಧಿಗೆ ಇರಬೇಕು, ಇಂಥ ಅವಕಾಶ ನಿಮ್ಮಿಂದ ಸಿಗಬೇಕು ಅಂತ. ರಾಮಕೃಷ್ಣರು ಬೈದರು, ಥೂ, ಏನು ಕೇಳ್ತಾ ಇದೀಯ ನೀನು, ನೀನು ಸಮಾಜಕ್ಕೆ ಒಳಿತಾಗಿ ಬದುಕಬೇಕು ಅಂದರೆ ಸ್ವಾರ್ಥಿಯಾಗಿದೆಯಲ್ಲ ನೀನು ಅಂತ ಬೈದು ಕಳಿಸಿದ್ರು. ತಲೆ ಕೆಡಿಸ್ಕೊಳ್ಳಿಲ್ಲ ಅವನು. ರಾಮಕೃಷ್ಣರು ಹೇಳಿದರು, ನೀನು ಆಲದ ಮರವಾಗಿ ನೂರಾರು ಜನರಿಗೆ ನೆರಳು ಕೊಡ್ತೀಯ ಅಂತ ಅನ್ಕೊಂಡ್ರೆ ಸ್ವಾರ್ಥಿಯಾಗಿದೆಯಲ್ಲ ನೀನು ಅಂತ ಬೈದರು. ನರೇಂದ್ರ ತಲೆ ತಗ್ಗಿಸಿ ನಿಂತ್ಕೊಂಡ, ಆದರೆ ಬೇಡ ಅನ್ಲಿಲ್ಲ, ನಂಗೆ ಅದೇ ಬೇಕು ಅಂತ ಕೂತ. ಒಂದಿನ ನರೇಂದ್ರ ಕೂತಿದ್ದಾಗ, ಒಬ್ಬನೇ ಕೂತಿದ್ದಾಗ ಯಾವ ಪರಿಯ ಧ್ಯಾನಕ್ಕೆ ಏರ್ದ ಅಂತಂದರೆ, ಎದುರುಗಡೆ ರಾಮಕೃಷ್ಣರ ಮತ್ತೊಬ್ಬ ಶಿಷ್ಯ ಇದ್ನಲ್ಲ, ಆ ಶಿಷ್ಯನ ಎದುರಿಗೆ ಕೂತಂತ ನರೇಂದ್ರ ಸುಮಾರು 1 ಗಂಟೆಗಳ ಕಾಲಕ್ಕೂ ಹೆಚ್ಚು ಕಾಲ ಆತ ಹೈಯೆಸ್ಟ್ ಸ್ಟೇಟ್ನಲ್ಲಿದ್ದು ಕೊನೆಗೂ ವಾಪಸ್ ಬಂದಾಗ ಮುಖದ ಮೇಲೆ ಮಾತ್ರ ಗಮನ ಬಂತಂತವ್ರಿಗೆ. ಈ ದೇಹ ಇಲ್ಲ ಅಂತ ಅನ್ನಿಸ್ಲಿಕ್ಕೆ ಶುರುವಾಗ್ಬಿಡ್ತಂತೆ. ಎದುರಿಗಿದ್ದವನ್ನ ಕೂಗಿ ಕೇಳಿದ್ರಂತೆ, ಏಯ್ ನನ್ನ ದೇಹ ಎಲ್ಲೋಗಿದೆಯೋ ಅಂತ ಜೋರಾಗಿ ಕೂಗಿದ್ರು. ಎದುರುಗಡೆ ಇದ್ದವ್ರು ಬಂದರು, ನರೇನ್ ಇಲ್ಲೇ ಇದೆಯಲ್ಲೋ, ದೇಹ ಇಲ್ಲೇ ಇದೆಯಲ್ಲೋ ಅಂತ ಕೇಳಿ ಮುಟ್ಟು ನೋಡಿದರೆ ದೇಹ ಮರದ ಕೊರಡಿನಂತಾಗ್ಬಿಟ್ಟಿತ್ತಂತೆ. ನರೇಂದ್ರ ಪ್ರಜ್ಞಾಹೀನನಾಗಿ ನಿಶ್ಚೇಷ್ಟಿತನಾಗಿ ಬಿದ್ದಿದ್ದ. ರಾಮಕೃಷ್ಣರು ಒಳಗಡೆ ತಮ್ಮ ಕೋಣೆಯಲ್ಲಿ ತಂಪಾಡಿ ಕೂತಿದ್ರು. ಹಾಗೆ ಕೂತಿದ್ದವ್ರಿಗೆ ಯಾರೋ ಹೋಗಿ ಹೇಳಿದ್ರು, ನರೇಂದ್ರಂಗೆ ಹಿಂಗೆ ಆಗ್ಬಿಟ್ಟಿದೆಯಲ್ಲ ಅಂತಂದಾಗ, ಹಂಗೆ ಹೇಳಿದ ತಕ್ಷಣ ಈ ರಾಮಕೃಷ್ಣರು ಹೇಳಿದ್ರಂತೆ, ಇರಲಿ ಇರಲಿ, ಬರ್ತಾನೆ ಬರ್ತಾನೆ, ತಲೆ ಕೆಡ್ಸ್ಕೊಳ್ಬೇಡಿ, ನಾರ್ಮಲ್ ಆಗ್ತಾನೆ, ಎಷ್ಟು ಪೀಡಿಸಿದಾನೆ ಇದಕ್ಕೋಸ್ಕರ ನನ್ಗವನು, ಬರಲಿ ಬರಲಿ ಅಂತ. ನರೇಂದ್ರ ಈ ಭಾಳ ಖುಷಿಯಿಂದ ಆ ಸಮಾಧಿಯಿಂದ ತಿಳಿದೆದ್ದು ರಾಮಕೃಷ್ಣರ ಬಳಿಗೆ ಬಂದು, ಎಷ್ಟು ಆನಂದ ಆಗಿದೆ ಗೊತ್ತಾ, ಈ ಆನಂದ ಶಾಶ್ವತವಾಗಿರುವಂತೆ ಮಾಡಿ ಅಂದರೆ ರಾಮಕೃಷ್ಣ ಈ ಆನಂದಕ್ಕೆ ಈ ಆನಂದವನ್ನು ನಾನೊಂದು ಬಾಕ್ಸಲ್ಲಿಟ್ಟು ಬೀಗ ಹಾಕಿ ಕೀ ನನ್ನ ಹತ್ರ ಇಟ್ಕೊಂಡಿರ್ತೀನಿ, ಎಲ್ಲಿವರೆಗೂ ನೀನು ಮಾಡಬೇಕಾಗಿರೋ ಕೆಲಸ ಎಲ್ಲ ಮುಗಿಯೋದಿಲ್ವೋ ಅಲ್ಲಿವರೆಗೂ ಈ ಬಾಕ್ಸ್ ಓಪನ್ ಮಾಡೋದಿಲ್ಲ ಅಂತ. ವಿವೇಕಾನಂದರು ಕೊನೆಯ ದಿನಗಳಲ್ಲಿ ಸಕಲರಲ್ಲೂ ಬ್ರಹ್ಮನನ್ನು ಕಾಣುವಂಥ ಆ ವ್ಯಕ್ತಿತ್ವಕ್ಕೆ ಏರ್ತಾರಲ್ಲ, ಅದು ಕೊನೆಯ ಹಂತಗಳಲ್ಲಿ ಮಾಡಬೇಕಾಗಿರುವ ಕೆಲಸವೆಲ್ಲೂ ಮುಗಿಸಿದೆ ಅಂತ ಆದಮೇಲೆ ಆ ಹಂತಕ್ಕೆ ಅವ್ರು ಏರೋದು ಅಂತಿದೆಯಲ್ಲ, ಅದು ಕೂಡ ಇದೇ ಜಾಗದಲ್ಲಿ ನಡೆದಿರುವಂಥದ್ದು. ಬಹಳ ವಿಚಿತ್ರವಾದ ಘಟನೆ ಅಂತಂದರೆ, ರಾಮಕೃಷ್ಣರು ಇಲ್ಲಿರುವಾಗ ಸರ್ಕಾರ ಕೂಡ ಯಾರನ್ನ ಗೌರವದಿಂದ ಕಾಣ್ತಾ ಇದ್ರು, ಒಬ್ಬ ಹೋಮಿಯೋಪತಿ ಡಾಕ್ಟರು ಅವರು ಬಂದು ಕೇಳ್ತಾರೆ ಸರ್ಕಾರವ್ರನ್ನ, ನಾನು ರಾಮಕೃಷ್ಣರ ಬಗ್ಗೆ ತುಂಬ ಕೇಳಿದ್ದೀನಿ, ಅವ್ರ ಹೆಲ್ತ್ ಕಂಡೀಷನ್ ಬಗ್ಗೆ ತುಂಬ ಓದ್ಕೊಂಡಿದ್ದೀನಿ, ನೀವು ನಂಗೆ ಅನುಮತಿ ಕೊಟ್ಟರೆ ಒಂದೆರಡು ಹೋಮಿಯೋಪತಿ ಔಷಧಿ ಟ್ರೈ ಮಾಡ್ಬೋದಾ ಅಂತ ಕೇಳಿದರು. ಸರ್ಕಾರ ಹೇಳಿದರು, ನಂಗೆ ನಿಮ್ಮ ಬಗ್ಗೆ ಅಪಾರವಾದ ಗೌರವ ಇದೆ, ನಿಮ್ಮಿಂದಾಗಿ ನಾನು ಹೋಮಿಯೋಪತಿ ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಹೀಗಾಗಿ ನೀವು ಅವ್ರಿಗೊಂದು ಟ್ರೈ ಮಾಡಿ ಅಂತ. ಅವ್ರ ಬಗ್ಗೆ ಚೆನ್ನಾಗಿ ಅಧ್ಯಯನ ಮಾಡಿ ರಾಮಕೃಷ್ಣರ ಕೇಸನ್ನು ಅವ್ರು ರಾಮಕೃಷ್ಣರಿಗೆ ಔಷಧಿ ಕೊಡ್ಲಿಕ್ಕೆ ಶುರು ಮಾಡಿದರು. ಇಂಟ್ರೆಸ್ಟಿಂಗ್ಲಿ ಕೆಲವೇ ದಿನಗಳಲ್ಲಿ ಆ ಹೋಮಿಯೋಪತಿ ಔಷಧಿಯ ಪ್ರಭಾವಕ್ಕೆ ರಾಮಕೃಷ್ಣ ರೆಡಿ ಆಗಿಬಿಟ್ರು.
ಹೇಗೆ ರೆಡಿ ಆಗ್ಬಿಟ್ರು ಅಂತಂದರೆ ಅವರ ಆರೋಗ್ಯ ಸರಿ ಹೋಗ್ಬಿಡ್ತು ಅನ್ನೋ ಮಟ್ಟಿಗೆ ರೆಡಿ ಆಗ್ಬಿಟ್ರು. ಅದೇ ಹೊತ್ತಲ್ಲಿ ಒಂದಿನ ಬೆಳಗಿನ ಜಾವ, ಬೆಳಗ್ಗೆ ಸುಮಾರು 7-8 ಗಂಟೆ ಇರ್ಬೋದು ಪ್ರಾಬಬ್ಲಿ, ಆ ಹೊತ್ತಲ್ಲಿ ಸರಿಯಾಗಿ ರಾಮಕೃಷ್ಣರು ತಮ್ಮ ಕೋಣೆಯಿಂದ ಒಬ್ಬರೇ ಇಳ್ಕೊಂಡು ಬಂದರು. ಮಧ್ಯಾಹ್ನದ ವೇಳೆಗೆ ನಡೆದ ಘಟನೆ ಪ್ರಾಬಬ್ಲಿ ಇದು. ಒಬ್ಬರೇ ಇಳ್ಕೊಂಡು ಬಂದರು. ಹಾಗೆ ಇಳ್ಕೊಂಡು ಬರುವಾಗ ಆ ಹೊತ್ತಿನಲ್ಲಿ ಬೆಳಗಿನ ಜಾವದವರೆಗೂ ಸಿಕ್ಕಾಪಟ್ಟೆ ಕೆಲಸ ಮಾಡಿ ದಣದಿದ್ದ ಇವರ ಮುಂದೆ ಸನ್ಯಾಸಿಗಳು ಯಾರ್ಯಾರಾಗಿದ್ದಾರೋ ಆ ಶಿಷ್ಯರೆಲ್ಲ ಹಾಯಾಗಿ ನಿದ್ದೆ ಮಾಡ್ತಾ ಇದ್ರು. ಆ ಹೊತ್ತಲ್ಲಿ ಸರಿಯಾಗಿ ಕೆಳಗಿಳ್ಕೊಂಡು ಬಂದಂಥ ರಾಮಕೃಷ್ಣರು ಅವರು ಬಂದಿದ್ದನ್ನು ನೋಡಿ, ಇಷ್ಟು ದಿನ ಯಾವತ್ತೂ ಕೆಳಗಿಳಿದು ಬಂದಿರಲಿಲ್ಲ, ನಡೆಯೋಕ್ಕಾಗ್ತಿರ್ಲಿಲ್ಲ, ಅವ್ರಿಗೆ ಬಂದ್ಬಿಟ್ರಲ್ಲ ಅಂತ ಗಿರೀಶ್ ಚಂದ್ರ ಘೋಷಾದಿಯಾಗಿ ಎಲ್ಲರೂ ಅವ್ರ ಕಾಲಿಗೆ ದಡ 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 ಬಿದ್ದರು. ಅವ್ರ ಕಾಲನ್ನು ಮುಟ್ಟಬಾರ್ದು ಅಂತಿತ್ತು ಅಲ್ಲಿಯವರೆಗೂ. ಆದರೆ ರಾಮಕೃಷ್ಣರು ಆಡಿದ ಮಾತುಗಳಿಂದ ಪ್ರಭಾವಿತನಾಗಿ ಗಿರೀಶ ಅವ್ರ ಕಾಲನ್ನು ಸ್ಪರ್ಶ ಮಾಡಿಬಿಟ್ಟ. ಎಲ್ಲರೂ ಬಂದು ಕಾಲು ಮುಟ್ಟಿದ್ರು. ಯಾಕೆ ಮುಟ್ಟಬಾರ್ದು ಅಂತಿತ್ತು ಅಂತಂದರೆ ನಮ್ಮ ಪಾಪ ಅವ್ರಿಗೆ ಟ್ರಾನ್ಸ್ಫರ್ ಆಗೋದು ಬೇಡ ಅಂತ. ಆದರೆ ಎಲ್ಲರೂ ಮುಟ್ಟಿದ್ರು. ರಾಮಕೃಷ್ಣರು ಹೋಗಿ ಒಂದು ಮರದ ಕೆಳಗೆ ಕುಳಿತುಕೊಂಡ್ರು. ಕುಳಿತುಕೊಂಡು ನಿಮ್ಗೆ ಯಾರ್ಯಾರಿಗೆ ಏನೇನು ಬೇಕಾಗಿದೆಯೋ ಎಲ್ಲವೂ ಸಿಗುತ್ತೆ ಅಂತಂದರು. ಎಲ್ರಿಗೂ ಸಿಕ್ತು. ಒಂದಿಬ್ಬರಿಗೆ ಲೌಕಿಕವಾದ್ದನ್ನು ಕೇಳ್ಕೊಂಡಿರ್ಬೋದು ಅಂತ ಹೇಳ್ತಾರೆ, ಆದರೆ ಉಳಿದವರೆಲ್ಲರೂ ಕೂಡ ಪಾರಮಾರ್ಥಿಕವಾದದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡಿದ್ರು ಅಂತ ಕೂಡ ಹೇಳ್ತಾರೆ. ಒಬ್ಬರದು ನನಗೂ ಕೂಡ ರೋಮಾಂಚನವಾಗುವಂಥ ಸಂಗತಿ ಅದು. ವೈಕುಂಠನಾಥ್ ಸನ್ಯಾಲ್ ಅಂತ ರಾಮಕೃಷ್ಣರ ಒಬ್ಬ ಗೃಹಿ ಭಕ್ತ. ಅವನು ರಾಮಕೃಷ್ಣರನ್ನು ಕೇಳ್ಕೊಂಡಂತೆ, ನಾನು ಪ್ರತಿನಿತ್ಯ ಧ್ಯಾನಕ್ಕೆ ಕೂತ್ಕೊಂಡಾಗ ದೇವರು ನಂಗೆ ಪರಿಪೂರ್ಣವಾಗಿ ಕಾಣೋದೇ ಇಲ್ಲ. ಇಲ್ಲ ದೇವ್ರ ಕಾಲು ಕಾಣುತ್ತೆ, ಇಲ್ಲ ದೇವ್ರ ಕೈ ಕಾಣುತ್ತೆ, ದೇವ್ರ ಮುಖ ಪೂರ್ಣವಾಗಿ ನಾನು ಯಾವತ್ತೂ ನೋಡಲೇ ಇಲ್ಲ. ನಂಗೊಂದು ಅವಕಾಶ ಮಾಡಿಕೊಟ್ರಲ್ಲ, ನಾನು ಕಣ್ಣು ಮುಚ್ಚಿದಾಗ ದೇವ್ರು ಕಾಣುವಂತೆ ಮಾಡ್ರಲ್ಲ, ಎಲ್ಲೆಲ್ಲೂ ದೇವ್ರು ನಂಗೆ ಕಾಣುವಂತೆ ಮಾಡ್ರಲ್ಲ ಅಂದರು ಅಷ್ಟೇ. ರಾಮಕೃಷ್ಣರು ನಿನ್ನ ಕಾಣುತ್ತೆ ಕಣೋ ಅಂತ ಮುಟ್ಟಿದ್ರು. ಪ್ರಭಾವ ಹೆಂಗಾಯಿತು ಅಂತಂದರೆ, ಅವನ ಆನಂತರ ನೋಡಿದ ಕಡೆಯಲ್ಲೆಲ್ಲ ರಾಮಕೃಷ್ಣರು ಕಾಣಲಿಕ್ಕೆ ಶುರುವಾಗ್ಬಿಟ್ರು ಅವನಿಗೆ. ಎಲ್ಲಿವರೆಗೂ ಅಂದರೆ ಆ ರಾಮಕೃಷ್ಣರದ ಕಲ್ಪತರು ಆ ವ್ಯಕ್ತಿತ್ವ ಮುಗಿತವ್ರು ಮತ್ತೆ ತಮ್ಮ ಪಾಡಿಗೆ ತಾವು ಹೋದರು. ಆದರೆ ಇವನು ಆಫೀಸಿಗೆ ಹೋದರೆ ಫೈಲ್ ನೋಡಿದ್ರೆ ರಾಮಕೃಷ್ಣರು, ಗಾಳಿಯಲ್ಲಿ ನೋಡಿದ್ರೆ ರಾಮಕೃಷ್ಣರು, ಯಾರೋ ಎದುರುಗಡೆ ಬರ್ತಾ ಇದ್ದಾರೆ ರಾಮಕೃಷ್ಣರು ಬಂದಂತಾಗತ್ತೆ, ನೀರಿನ ಲೋಟ ತಂದು ಕೊಟ್ಟರೆ ರಾಮಕೃಷ್ಣರು. ಅವನಿಗೆ ತಲೆ ಕೆಟ್ಟೋಯ್ತು, ಹುಚ್ಕಿಚ್ ಹಿಡ್ದಿದ್ಯಾ ನನಗೆ ಅಂತ. ಅವ್ನು ಬಹಳ ಗಾಬರಿ ಆಗ್ಬಿಟ್ಟ, ನನ್ನ ಏನು ತಿಳ್ಕೊಳ್ತಾರೆ ಜನ ಹಿಂಗಾಗ್ಬಿಟ್ರೆ ಅಂತ. ಅವನು ರಾಮಕೃಷ್ಣನ ಮನಸ್ಸಿನಲ್ಲೇ ಪ್ರಾರ್ಥಿಸ್ದ, ಸಾಕಪ್ಪ ದಯವಿಟ್ಟು ತೆಕ್ಕೊಳ್ಳಪ್ಪ ನನಗೆ ಅಂತ, ಇಷ್ಟ ಆಗೋದಿಲ್ಲ ನಂಗೆ ನೋಡಲಿಕ್ಕೆ ಅಂತ. ಕೊನೆಗೆ ಅದು ಹೋಯ್ತು. ಅದು ಹೋದ ನಂತರ ಎಷ್ಟು ಇಂಟ್ರೆಸ್ಟಿಂಗ್ ಘಟನೆ ನಡೀತು ಅಂತಂದರೆ, ವೈಕುಂಠನಾಥ್ ಸನ್ಯಾಲ್ ತನ್ನ ಮನಸ್ಸಿನಲ್ಲಿ ತಾನೇ ಅನ್ಕೊಂಡಂತೆ, ಥೂ ಅಕಸ್ಮಾತ್ ನಾನು ಹುಚ್ಚ ಆಗಿದ್ರು ಏನಾಗಿರ್ತಿತ್ತು, ಕಣಕಣದಲ್ಲೂ ರಾಮಕೃಷ್ಣರನ್ನ ನೋಡುವಂಥ ಭಾಗ್ಯ ಸಿಕ್ಬಿಟ್ಟಿತ್ತಲ್ಲ, ಇದನ್ನು ಕಳ್ಕೊಂಡಲ್ಲ ಅಂತ ಕಣ್ಣೀರಿಟ್ಟು ಇಟ್ಟು ಮತ್ತೆ ರಾಮಕೃಷ್ಣರನ್ನ ಪ್ರಾರ್ಥಿಸಿ ಇದೇ ಭಾವವನ್ನು ವಾಪಸ್ ಕೊಡ್ತೀರಾ ಅಂತ ಕೇಳ್ಕೊಂಡಿದ್ರಂತೆ ವೈಕುಂಠನಾಥ್ ಸನ್ಯಾಲ್. ರಾಮಕೃಷ್ಣರು ಹಿಂಗೆ ಕೊಟ್ಟವರು. ರಾಮಕೃಷ್ಣರ ಶಿಷ್ಯರಾಗಿದ್ದಂಥ, ಮುಂದೆ ಸನ್ಯಾಸಿಯಾಗಿದ್ದಂಥ ಶಾರದಾನಂದರು ಸನ್ಯಾಸಿಯಾದರು. ಆ ಶಾರದಾನಂದರು ಒಂದು ಕಡೆ ಭಾಳ ಚೆನ್ನಾಗಿ ಹೇಳ್ತಾರೆ, ರಾಮಕೃಷ್ಣರನ್ನ ಕಲ್ಪತರು ಅಂತ ನಾವು ಕರೆಯೋದು ತಪ್ಪು. ಯಾಕೆ ಅಂದರೆ ಕಲ್ಪತರು ಕೇಳಿದ್ದನ್ನೆಲ್ಲ ಕೊಡುತ್ತೆ, ನೀವೇನಾದರೂ ಕೇಳಿ ಅದು ಒಳ್ಳೇದೋ ಕೆಟ್ಟದ್ದೋ ಕೊಡುತ್ತೆ. ಆದರೆ ರಾಮಕೃಷ್ಣರು ಆ ಥರ ಎಲ್ಲವನ್ನೂ ಕೊಟ್ಟವರಲ್ಲ. ನಿಮ್ಮ ಪಾರಮಾರ್ಥಿಕ ಬದುಕಿಗೆ ಏನು ಬೇಕೋ, ನೀವು ನಿಮ್ಮ ಗುರಿಯನ್ನು ಮುಟ್ಲಿಕ್ಕೆ ಏನು ಬೇಕೋ ಅದನ್ನು ಮಾತ್ರ ಕೊಟ್ಟವರು ರಾಮಕೃಷ್ಣರಾದ್ದರಿಂದ ಇವರು ಬರಿಯ ಕಲ್ಪತರು ಅಲ್ಲ, ಅದನ್ನೂ ಮೀರಿದವರು ಅಂತ ಅವ್ರು ಹೇಳ್ತಾರೆ ಅಂತ. ರಾಮಕೃಷ್ಣರು ಇಲ್ಲಿವರೆಗೂ ಕಲ್ಪತರು ಆಗಿದ್ದ ಘಟನೆ ಇದೆಯಲ್ಲ, ಆ ಕಲ್ಪತರು ಆದಾಗ ಹೇಗೆ ಅಂತಂದರೆ, ಅನೇಕ ಸನ್ಯಾಸಿ ಶಿಷ್ಯರು ಮಲ್ಕೊಂಡಿದ್ರು, ಅವ್ರು ಯಾರೂ ಎದ್ದಿರಲಿಲ್ಲ. ಇನ್ನೂ ಕೆಲವು ಸನ್ಯಾಸಿ ಶಿಷ್ಯರು ಆ ಟೆರೇಸ್ನ ಮೇಲೆ ಬಟ್ಟೆ ಒಣಗಾಕೋದು ಎಲ್ಲ ಕೆಲಸ ಮಾಡ್ತಾ ಇದ್ರು. ಅವ್ರು ಮಾಡ್ತಾ ಇರುವಾಗ ಅವ್ರಿಗೆ ಗೊತ್ತಾಗ್ತಿತ್ತು ರಾಮಕೃಷ್ಣರ ಅದ್ಭುತವಾದ ಲೀಲೆ ಎಲ್ಲ ನಡೀತಿದೆ ಅಂತ. ಆದರೆ ಕೆಳಗಿಳಿದು ಬರಲಿಲ್ವಂತೆ. ಯಾಕೆ ಗೊತ್ತಾ? ರಾಮಕೃಷ್ಣರ ಕೆಲಸ ಮೊದಲು ಮಾಡಬೇಕು, ಉಳಿದಿದ್ದ ಆಮೇಲೆ ಅಂತಿದ್ರು ಅಂತ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ತನ್ನ ಅಂತರಂಗದ ಶಿಷ್ಯರು ಬೇರೆ, ಹೊರಗಡೆಯಲ್ಲಿರುವಂಥ ಶಿಷ್ಯರು ಬೇರೆ. ಅಂತರಂಗದ ಶಿಷ್ಯರು ಯಾರು ಅಂತಂದರೆ ಅವರಿಗೆ ರಾಮಕೃಷ್ಣರು ತಮ್ಮನ್ನೇ ತಾವು ಸಮರ್ಪಿಸಿಕೊಂಡ್ಬಿಟ್ರು. ಹೊರಗಡೆ ಇದ್ದವ್ರು ಯಾರಿದ್ರು ಅವರಿಗೆ ಕೇಳಿದ್ದನ್ನು ಕೊಡುವಂಥ ಹಂತದಲ್ಲಿದ್ದರು ಅಂತ. ಹೀಗೆ ಎರಡು ಡಿವಿಷನ್ನ ರಾಮಕೃಷ್ಣರು ತುಂಬ ಸ್ಪಷ್ಟವಾಗಿ ಮಾಡಿದ್ದು ಅದು ಕಾಶಿಪುರ್ ಗಾರ್ಡನಲ್ಲಿ ಅಂತ ಹೇಳ್ತಾರೆ. ಅದು ಕಲ್ಪತರುವಾದಂಥ ಅಪರೂಪದ ದಿನ. ಅದ್ಭುತವಾದ ಘಟನೆ ಒಂದು ನನಗೆ ಯಾವಾಗಲೂ ಕಾಡೋದು ಏನು ಅಂತಂದರೆ, ರಾಮಕೃಷ್ಣರಂಥವರು ಅವರ ಲೀಲೆ ಹೇಗಿರುತ್ತೆ ಅಂತಂದರೆ, ರಾಮಕೃಷ್ಣರು ಏಳ್ಲಿಕ್ಕಾಗ್ತಿರ್ಲಿಲ್ಲ, ಅಲಗಾಡ್ಲಿಕ್ಕಾಗ್ತಿರ್ಲಿಲ್ಲ. ಅವರು ಗಂಟಲ ಕ್ಯಾನ್ಸರ್ ಹೆಂಗಿತ್ತು ಅಂತಂದರೆ ಒಂದು ಗುಟುಕು ನೀರು ಕುಡಿಲಿಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿತ್ತು. ಸ್ವತಃ ಶಾರದಾ ಮಾತೆಯವರು ಪಥ್ಯದ ಅಡುಗೆ ಮಾಡ್ಕೊಂಡು ಬಂದು ಕಷ್ಟಪಟ್ಟು ಉಣಿಸ್ಬೇಕಾಗ್ತಿತ್ತು. ಒಂದಿನ ಈ ಶಾರದಾ ಮಾತೆಯವರು ಕೂತಿದ್ರು, ಅವರೇನೋ ಒಂದು ಅಪರೂಪದ ದೃಶ್ಯ ನೋಡಿದರು. ರಾಮಕೃಷ್ಣರು ದುಡ್ಡು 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 ಅಂತ ಆ ಕಾಶಿಪುರ್ ಗಾರ್ಡನ್ನ ಮೆಟ್ಟಲು ಇಳಿದು ಓಡ್ತಿರೋದನ್ನು ಕಂಡರು. ಇವ್ರಿಗೆ ಗಾಬರಿ ಆಗೋಯ್ತು, ನಾನು ನೋಡಿದ್ದು ರಾಮಕೃಷ್ಣನನ್ನ ಅಥವಾ ಭ್ರಮೇನ ಅಂತ ಹೋಗಿ ಅವ್ರ ಕೋಣೆಯಲ್ಲಿ ನೋಡಿದ್ರೆ ರಾಮಕೃಷ್ಣರಿಲ್ಲ. ಎಲ್ಲಿ ಹೋಗಿದ್ದಾರೆ ಅಂತ ಹೀಗೆ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ರಾಮಕೃಷ್ಣರು ಅಷ್ಟೇ ವೇಗವಾಗಿ ವಾಪಸ್ ಬಂದು ತಮ್ಮ ಮಂಚದ ಮೇಲೆ ಎಂದಿನಂತೆ ನೋವಿನಿಂದ ಮಲ್ಕೊಂಡಿದ್ರು. ಇವರು ಕೇಳಿದರು, ಎಲ್ಲಿಗೆ ಹೋಗಿದ್ರಿ ನೀವು? ರಾಮಕೃಷ್ಣ ಅಯ್ಯಯ್ಯೋ ನೋಡ್ಬಿಟ್ಟಿಯ ನೀನು ಅಂತ ಕೇಳಿದರು. ಅವ್ರು ಒತ್ತಾಯ ಮಾಡಿಸಿ ಕೇಳಿದಾಗ ಏನು ಹೇಳಿದ್ರು ಗೊತ್ತಾ? ಅಲ್ಲೊಂದು ಖರ್ಜೂರದ ಮರ ಇದೆ, ನಮ್ಮ ಹುಡುಗರು ಯಾರೇ ವಿವೇಕಾನಂದರಾದಿಯಾಗಿ ಆ ಖರ್ಜೂರದ ಮರದಿಂದ ರಸವನ್ನು ಇಳಿಸಿ ಕುಡಿಬೇಕು ಅಂತ ಅವ್ರು ಅದಕ್ಕೆ ಹೋಗ್ತಾರೆ. ಅಲ್ಲೊಂದು ಕಾಳಿಂಗ ಸರ್ಪ ಇದೆ, ಅವ್ರಿಗೆ ಅದು ಗೊತ್ತಿಲ್ಲ. ಆ ಕಾಳಿಂಗ ಸರ್ಪ ಅವ್ರಿಗೇನಾದರೂ ಮಾಡಿಬಿಟ್ರೆ ಅನ್ನುವಂಥ ಹೆದರಿಕೆ ನನಗಿತ್ತು. ಅದಕ್ಕೋಸ್ಕರ ನಾನು ಹೋಗಿ ಆ ಸರ್ಪಕ್ಕೆ ಹೇಳಿದ್ದೀನಿ, ಇನ್ನು ಮುಂದೆ ಇಲ್ಲಿ ನೀನು ಕಾಣಿಸ್ಕೊಳ್ಳೋಂಗಿಲ್ಲ, ಇಲ್ಲಿಂದ ಮೊದಲು ಹೋಗು ಅಂತ ಹೇಳಿ ಬಂದೆ ಅಷ್ಟೇ, ನಮ್ಮ ಹುಡುಗರಿಗೆ ತೊಂದರೆ ಆಗಬಾರ್ದಲ್ವ ಅಂತ ಹೇಳಿ ಅಂತ. ಏನು ಅದ್ಭುತ ನೋಡಿ, ಅಂತರಂಗದ ಶಿಷ್ಯರ ಮೇಲೆ ಅವರ ಪ್ರೀತಿ ಹೆಂಗಿದೆ ನೋಡಿ. ಅಂತರಂಗದ ಶಿಷ್ಯರ ಮೇಲೆ ಈ ಪ್ರೀತಿ ಆದರೆ ಹೊರಗಡೆ ಇರುವಂಥ ಶಿಷ್ಯರು, ಸೆಕೆಂಡ್ ಸರ್ಕಲ್ನ ಶಿಷ್ಯರನ್ನು ಕೂಡ ಅಷ್ಟೇ ಅಗಾಧವಾಗಿ ಪ್ರೀತಿಸಿದಂಥವರು ರಾಮಕೃಷ್ಣರು. ಅವರ ಪ್ರೀತಿಯನ್ನು ಯಾರ್ಯಾರು ಸೌದಿದ್ದಾರೋ ಅವ್ರಿಗೆ ಗೊತ್ತಾಗುತ್ತೆ ಅವ್ರು ಯಾವ ಥರದ ಕಲ್ಪತರು ಅಂತ. ಹೀಗಾಗಿ ರಾಮಕೃಷ್ಣರ ಹತ್ತಿರಕ್ಕೆ ಬರುವಾಗ, ನಾನು ಇತ್ತೀಚೆಗೆ ಜರ್ಮನಿಯಿಂದ ಬಂದಂಥ ಒಬ್ಬ ರಾಮಕೃಷ್ಣಾಶ್ರಮದ ಸನ್ಯಾಸಿಗಳು ಹೇಳ್ತಾ ಇದ್ರು, ಬಹುಶಃ ಇದು ಯಾರ್ಯಾರು ಬೇರೆ ದೇವರ ಭಕ್ತರಿದ್ದಾರೋ ಅವರಿಗೆ ಈ ಥರದೊಂದು ವಾಕ್ಯ ಹೇಗೆ ಜೀರ್ಣಿಸ್ಕೊಳ್ಬೋದು ನಂಗೆ ಗೊತ್ತಿಲ್ಲ, ಆದರೆ ಅವ್ರು ಹೇಳಿದ ಮಾತು ನನಗಂತೂ ಭಾಳ ಇಷ್ಟ ಆಯಿತು. ಅವ್ರೇನು ಹೇಳಿದರು ಅಂತಂದರೆ, ಈ ಥರ ಎಲ್ಲ ದೇವರುಗಳು ಹೇಗೆ ಬದುಕಬೇಕು ಅನ್ನೋದ್ರ ಕುರಿತಂತೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿಲ್ಲ ಅಂತ. ಉದಾಹರಣೆಗೆ ಅವರೇ ಹೇಳಿದ ಉದಾಹರಣೆ ಇದು. ಸ್ಥಿತಪ್ರಜ್ಞ ಪ್ರಜ್ಞಸ್ಯ ಕಾಭಾಷ್ಯ ಸಮಾಧಿಸ್ಥಸ್ಯ ಕೇಶವ ಸ್ಥಿತದೀಹ್ ಕಿಂ ಪ್ರಭಾಷೇತ ಕಿಮಾಸೀತ ವೃಜೇತ ಕಿಂ ಅಂತ ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಅರ್ಜುನ ಕೇಳುವಾಗ, ಯಾರು ಸ್ಥಿತಪ್ರಜ್ಞನೋ ಅವನು ಹೇಗುಂಟಾನೆ, ಹೇಗೆ ನಡೀತಾನೆ, ಹೇಗೆ ಮಾತಾಡ್ತಾನೆ, ಅವನ ವ್ಯಕ್ತಿತ್ವ ಹೇಗಿತ್ತು, ಹೇಗಿರುತ್ತೆ ಅನ್ನುವಂಥ ಪ್ರಶ್ನೆ ಕೇಳಿದಾಗ ಕೃಷ್ಣ ವಿಸ್ತಾರವಾಗಿ ವಿವರಣೆ ಕೊಟ್ಟ ಹೊರತು ಹೇಗಿರ್ತಾನೆ ಅನ್ನೋದ್ರ ಕುರಿತಂತೆ ಸ್ಪಷ್ಟವಾಗಿ ಹೇಳಲಿಲ್ಲ ಅಂತ. ಆದರೆ ಸ್ಥಿತಪ್ರಜ್ಞನೊಬ್ಬ ಹೇಗಿರ್ತಾನೆ ಅನ್ನೋದಕ್ಕೆ ತುಂಬ ಸ್ಪಷ್ಟವಾಗಿರುವಂಥ ವಿವರಣೆಯನ್ನು ರಾಮಕೃಷ್ಣರು ಕೊಟ್ಟರು, ಬದುಕಿ ತೋರಿದ್ರು, ಅದನ್ನೇ ಹೇಳಿದರು. ಈ ಥರದ ಇಷ್ಟದೈವ ಸಿಗೋದು ಬಹಳ ಕಷ್ಟ ಅಂತ ಅವ್ರು ಹೇಳುವಾಗ ಬಹಳ ಹೆಮ್ಮೆ ಅಂತ ಅನಿಸುವಂಥ ಒಂದು ಆನಂದ ಖಂಡಿತವಾಗಿಯೂ ಆಗ್ತಾ ಇತ್ತು. ಅಂತ ರಾಮಕೃಷ್ಣರು ಇವತ್ತು ಕಲ್ಪತರುವಾಗಿ ನಮ್ಮನ್ನೆಲ್ಲ ಹರಸಿದಂಥ ದಿನ. ಹೀಗಾಗಿ ಜನವರಿ 1 ಅಂತ ಏನಾದರೂ ಬಂದರೆ ಅದನ್ನು ನಾವು ಬೇರೆ ಏನು ಅಂತ ಭಾವಿಸದೆ ಅದನ್ನು ಕಲ್ಪತರುವಾಗಿರುವಂಥ ದಿವಸ ಅಂತ ಭಾವಿಸಿ ಶ್ರದ್ಧೆಯಿಂದ ಪೂಜಿಸಿ ಆರಾಧಿಸ್ತೀವಿ. ರಾಮಕೃಷ್ಣರು ನಮಗೆ ಕೇಳಿದ್ದನ್ನು ಕೊಡ್ತಾರೆ ಅಂತಂದಾಗ ಏನು ಕೇಳಬೇಕು ಎನ್ನುವಂಥದ್ದು ಒಂದು ಪ್ರಶ್ನೆ ಅಲ್ಲ, ಏನನ್ನು ಕೇಳ್ಕೊಳ್ಬೇಕು ಅಂತ ರಾಮಕೃಷ್ಣರು ನಮ್ಮನ್ನು ಆಧ್ಯಾತ್ಮದ ಹಾದಿಯಲ್ಲಿ ನಿರಂತರವಾಗಿ ನಡೆಯುವಂತೆ ನಮ್ಮೊಳಗೆ ಇರಬಹುದಾಗಿರುವಂಥ ಈ ಕಲ್ಮಶಗಳನ್ನು ಪೂರ್ತಿ ನಾಶ ಮಾಡಿ ನಮ್ಮನ್ನು ಅಂತರಂಗದ ಭಕ್ತರನ್ನಾಗಿ ಮಾಡಿಕೊಳ್ಳಲಿ ಎನ್ನುವಂಥ ಪ್ರಾರ್ಥನೆಯಷ್ಟೇ ರಾಮಕೃಷ್ಣರ ಹತ್ರ ನಾವು ಮಾಡ್ಬೋದು. ಯಾರ್ಯಾರು ರಾಮಕೃಷ್ಣರ ಭಕ್ತರಿದ್ದೀರೋ ಇವತ್ತಿನ ದಿನವನ್ನು ಬಹಳ ಚೆನ್ನಾಗಿ ಉಪಯೋಗಿಸ್ಕೊಳ್ಳೋಣ. ಹೆಚ್ಚು ಹೆಚ್ಚು ಜಪ, ಹೆಚ್ಚು ಹೆಚ್ಚು ಧ್ಯಾನ, ಹೆಚ್ಚು ಹೆಚ್ಚು ಈ ಥರದ ಚಿಂತನೆಗಳ ಮೂಲಕ ಆಧ್ಯಾತ್ಮಿಕತೆಯ ಹಾದಿಯಲ್ಲಿ ಇನ್ನೂ ಎತ್ತರಕ್ಕೆ, ಗುರುದೇವರ ಇನ್ನೂ ಹತ್ತಿರಕ್ಕೆ ಹೋಗುವಂಥ ಪ್ರಯತ್ನ ಆದರೆ ಅದು ನಿಜವಾದ ಸಾರ್ಥಕತೆ ಅಂತ ಭಾವಿಸ್ತೀನಿ. ಕಲ್ಪತರು ದಿವಸದ ದಿನ ರಾಮಕೃಷ್ಣರ ಬಳಿ ಏನಾದರೂ ಕೇಳ್ಕೊಳ್ಬೇಕಾದ್ರೆ ಲೌಕಿಕವಾದನ್ನೇನೋ ಕೇಳ್ಕೊಳ್ಳೋ ಬದಲು ಯಾವುದು ನಮ್ಮ ಜೀವನದ ಗುರಿಯೋ ಅದನ್ನು ಪಡ್ಕೊಳ್ಳಿಕ್ಕೋಸ್ಕರ ಧಾವಿಸುವಂತೆ ನಮಗೆ ಶಕ್ತಿಯನ್ನು ಕೊಡುವಂತ ನಾವೆಲ್ಲರೂ ಪ್ರಾರ್ಥಿಸ್ಕೊಳ್ಳೋಣ. ರಾಮಕೃಷ್ಣರು ನಮ್ಮನ್ನು ಹರಸಲಿ, ಶಾರದಾ ಮಾತೆಯವರು ನಮ್ಮ ಮೇಲೆ ಕೃಪೆ ಮಾಡಲಿ ಮತ್ತು ಸ್ವಾಮಿ ವಿವೇಕಾನಂದರು ನಮ್ಮನ್ನು ನಿರಂತರವಾಗಿ ಕರ್ಮಯೋಗದಲ್ಲಿ ಸವೆಸುವಂತೆ ಮಾಡಲಿ ಅಂತ ನಾನು ಅತ್ಯಂತ ಪ್ರೀತಿಪೂರ್ವವಾಗಿ ಪ್ರಾರ್ಥಿಸ್ತಾ ನಿಮಗೆಲ್ಲರಿಗೂ ಕೂಡ ಕಲ್ಪತರು ದಿವಸದ ಶುಭಾಶಯಗಳನ್ನು ಕೋರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ರಾಮಕೃಷ್ಣ.